Hi viewers, Karunada Kai Ruchi ಕ್ರಿಯೇಷನ್ಸ್ಗೆ ಸ್ವಾಗತ. ನಾನಿವತ್ತು ಒಂದು ಜನಪದ ಗೀತೆಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಜನಪದ ಗೀತೆಯಲ್ಲಿ ಎರಡು ಸಾಂಗ್ ಮಿಕ್ಸ್ ಆಗಿದೆ. ಒಂದು ಅತ್ತೆ ಮಾವನ ಮೇಲೆ ಹೇಳಿರುವಂತಹ ಸಾಂಗು ಸ್ಟಾರ್ಟಿಂಗ್ ಬರುತ್ತೆ. ಹಾಗೆ ಮನೆ ದೇವರು ತುಂಬ ಜನಕ್ಕೆ ಇರುತ್ತೆ ಮಲ್ಲೇಶ್ವರ ಸ್ವಾಮಿ. ಸೊ ಆ ದೇವರನ್ನು ಸೇರಿಸ್ಕೊಂಡು ಈ ಸಾಂಗಲ್ಲಿ ಹಾಡಿದ್ದಾರೆ. ಹಾಡಿರುವವರು ಧನಲಕ್ಷ್ಮಿ ಆಂಟಿ ಅಂತ ಹೇಳಿ ತುಂಬ ಚೆನ್ನಾಗಿ ಜನಪದ ಗೀತೆಗಳನ್ನ ಹಾಡ್ತಾರೆ. ನಾನು ನನ್ನ ಮೈದನ ಮದುವೆಗೆ ಹೋದಾಗ ಅವ್ರು ಹಾಡಿದ್ರು, ಅದನ್ನ ನಾನಿಲ್ಲಿ ರೆಕಾರ್ಡ್ ಮಾಡ್ಕೊಂಡು ಬಂದಿದ್ದೀನಿ.
ಪದ ಅತ್ತೆ ಮಾವರ ಪದ, ತಂದೆ ತಾಯಿಯ ಪದ, ಮತ್ತೆ ಗಂಡನ ಶ್ರೀಪಾದ ಎಲೆ ಮಗಳೇ, ಮತ್ತೆ ಗಂಡನ ಶ್ರೀಪಾದ ಎಲೆ ಮಗಳೇ, ಬೆನ್ನಿಂದಿರುವುದು ಕೈಲಾಸ, ಬೆನ್ನಿಂದಿರುವುದು ಕೈಲಾಸ.
ಬೇಡ ಇಲ್ಲೇ ಕೂತ್ಕೋತೀವಿ ಅಕ್ಕ, ಬೇಡ.
ಮನೆಯ ದೇವರ ಬಿಟ್ಟು ನೆನೆಯ ದೇವರಿಗೋಗಿ, ಮನೆಯ ದೇವರ ಬಿಟ್ಟು ನೆನೆಯ ದೇವರಿಗೋಗಿ, ಮತ್ತೆ ದೇವರ ಹುಡುಕೋದು ಬೇಡವ್ವ, ಮತ್ತೆ ದೇವರ ಹುಡುಕೋದು ಬೇಡವ್ವ.
ನೀನೇನು ನಿಲ್ಸು.
ಮಾನೂರು ಮಲ್ಲಪ್ಪ ಇನ್ನೇನು ಬೇಕಪ್ಪ, ಮಾನೂರು ಮಲ್ಲಪ್ಪ ಇನ್ನೇನು ಬೇಕಪ್ಪ, ಕರ್ಪೂರ ಊದ್ಗಡ್ಡಿ ಸಾಕೇನಪ್ಪ, ಕರ್ಪೂರ ಊದ್ಗಡ್ಡಿ ಸಾಕೇನಪ್ಪ, ಕರ್ಪೂರ ಊದ್ಗಡ್ಡಿ ಸಾಕೇನ ಮಲ್ಲಪ್ಪ.
ಆಯ್ತಾ? ಸೌಂಡು ಚಂದು, ಸೌಂಡ್ ಮ್ಯೂಟ್ ಮಾಡು.
ಬೆಟ್ಟವ ಹತ್ತೋದು ನಮಗಾಗಿ ಮಲ್ಲಪ್ಪ, ಶಕ್ತಿಯ ಕೊಡಬೇಕು ನನ್ನ ತಂದೆ, ಶಕ್ತಿಯ ಕೊಡಬೇಕು ನನ್ನ ತಂದೆ.
ಅದಕ್ಕೆ ವಿಡಿಯೋ ಮಾಡ್ತೈತೆ.
ನೂರಾರು ಮೆಟ್ಟಿಲ ಅತಿ ಬಂದೋ ಮಲ್ಲಪ್ಪ, ಭಕ್ತಿಯು ನಮಗೆ ಇರಬೇಕು, ಭಕ್ತಿಯು ನಮಗೆ ಇರಬೇಕು. ಮಾವನೂರೆಂಬ ಭಾವನಗರ, ಅಲ್ಲಿ ಮಲ್ಲಪ್ಪನೊಬ್ಬನೇ ಗಿರಿಶಿಖರ, ಅಲ್ಲಿ ಮಲ್ಲಪ್ಪನೊಬ್ಬನೇ ಗಿರಿಶಿಖರ. ಮಾವನೂರೆಂಬ ಭಾವನಗರ, ಅಲ್ಲಿ ಮಲ್ಲಪ್ಪ ಇರುವುದೇ ಗಿರಿಶಿಖರ, ಅಲ್ಲಿ ಮಲ್ಲಪ್ಪ ಇರುವುದೇ ಗಿರಿಶಿಖರ. ನೂರಾರು ದೇವರ ನೆನದೇವೋ, ನೂರಾರು ದೇವರ ನೆನೆದೇವೋ, ತಪ್ಪಾದರಂದ ಕ್ಷಮಿಸಪ್ಪ, ತಪ್ಪಾದರಂದ ಕ್ಷಮಿಸಪ್ಪ.
ಹಾಡು ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇಲ್ಲಿ ಹಸೆ ಅಂತ ಬರಿತಾ ಇದ್ದಾರೆ. ಅಕ್ಕಿಯನ್ನು ಕುಟ್ಟಿರ್ತಾರಲ್ಲ, ಆ ಕುಟ್ಟಿರೋ ಅಕ್ಕಿಯಿಂದ ಇಲ್ಲಿ ರಂಗೋಲಿಯನ್ನು ಹಾಕ್ತಾ ಇದ್ದಾರೆ. ಸೊ ನಿಮಗೆ ಈ ಸಾಂಗ್, ಈ ಜನಪದ ಗೀತೆ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹಸೆ ಅಂದರೆ ಭತ್ತನ ಕುಟ್ಟಿ ಅಕ್ಕಿ ಮಾಡ್ಕೊಂಡಿರ್ತಾರೆ, ಅದರಲ್ಲಿ ರಂಗೋಲಿಯನ್ನು ಹಾಕ್ತಾರೆ. Thanks for watching this video.